ಆ ಫ್ರೆಂಡ್ಸ್, ಎಲ್ಲರಾಗಿದ್ರಿ? ನಾವು ಆರಾಮದೀವಿ ನೋಡ್ರಿ. ಇವತ್ತು ಸ್ಪೆಷಲ್ ಏನಂದರೆ ನಮ್ಮ ಅಜ್ಜಯ್ ಬರ್ತಡೇ ನೋಡ್ರಿ. ಬರ್ತಡೇ ಬಾಯ್ ಇಲ್ಲದ ನೋಡ್ರಿ. ಎಲ್ಲರೂ ಆಶೀರ್ವಾದ ಮಾಡ್ರಿ. ಇವತ್ತು ನಮ್ಮ ಅಜ್ಜಯ್ಯನ ಬರ್ತಡೇ. ಹಂಗೆ ನೋಡ್ರಿ, ಮನೆಲ್ಲ ಕ್ಲೀನ್ ಮಾಡ್ಯಾರ ನಮ್ಮ ಅಜ್ಜರು. ಬಂಡೆ ಏನೆಲ್ಲ ಸರ್ಸ್ಯಾರ. ಸ್ವಲ್ಪ ಒಂದು ರೂಮೆಲ್ಲ ಇಲ್ಲಿ ಎಂಡೆ ಸರ್ಸೋದೈತೆ. ಇನ್ನು ಬಂಡೆ ಎಲ್ಲ ತೊಳ್ಕೊಂಡಾರ. ಇವತ್ತು ಮನೆಯಲ್ಲೇ ಇದಾನತ್ತ, ಬರ್ತಡೇ ಐತೆ ಅಂತೇಳಿ. ಜೈ, ಚಾಕ್ಲೇಟ್ ಎಲ್ಲಿಟ್ಟಿ ಚಾಕ್ಲೇಟ್? ಇವತ್ತು ಕೇಕ್ ತರ್ಬೇಕು ಅನ್ಕೊಂಡಿವಿ. ಅವರಪ್ಪ ಊರಿಗೆ ಹೋಗ್ಯಾರ. ಕೇಕ್ ತರ್ತಾರೇನೋ, ಬರ್ತಾರೆ ಸಾಯಂಕಾಲ. ಬಂದಮೇಲೆ ತರ್ತಾರ. ಆರ್ಡ್ರ್ ಮಾಡಿ ಬಂದಿಲ್ಲ, ಹಂಗಾಗಿ ಬಂದಮೇಲೆ ತರ್ತಾರ ಅನ್ಕೊಂಡಿನಿ. ಅವ್ರನ್ನ ಅವ್ರ ಚಿಕ್ಕಪ್ಪ ಹೋಗಿ ತರ್ತಾರ. ತಾಂಬ ಜಯ್. ಸ್ಕೂಲ್ಗೆ ಹೋಗ್ತಾನಂತೇಳಿ ಮ್ಯಾಂಗೋ ಚಾಕ್ಲೇಟ್ ತಂದು ಕೊಟ್ರೆ ಆತ ಸ್ಕೂಲ್ಗೆ ಹೋಗಿಲ್ಲ, ಮನೆಯಲ್ಲೇ ಇದ್ದಾನ ನೋಡ್ರಿ ಫ್ರೆಂಡ್ಸ್. ಮ್ಯಾಂಗೋ ಚಾಕ್ಲೇಟ್ ಇದು ತೆಗಿ ಒಂದು. ಬಲಗೈ ಇಲ್ಲಿ ನೋಡು, ಬಲಗೈ ಇಲ್ಲಿ ಕೊಡು. ಫ್ರೆಂಡ್ಸ್, ಎಲ್ಲರೂ ಆಶೀರ್ವಾದ ಮಾಡಿರಿ. ತೆಗ್ದಿಲ್ಲ, ಹಂಗೆ ಐತೆ ನೋಡು. ಅದು ಭಾಳ ಬರುವಲ್ಲ ನೀರು ಹೊರಗೆ ನೋಡು ಫ್ರೆಂಡ್ಸ್. ಹೊರಗಡೆ ನೀರು ಬಂದವ, ನೀರು ಹಿಡ್ತಿದಾರ. ಹಂಗೆ ಫ್ರೆಂಡ್ಸ್, ಹೊಸ್ದಾಗಿ ನೋಡಂತಾರಲ್ಲ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗ್ರಿ. ನಾ ಫಸ್ಟ್ ಬಿಡಂತ ವಿಡಿಯೋ ನಿಮಗೆ ಬರ್ತೈತೆ, ನೋಡ್ಬೋದು. ನಾ ಇವತ್ತು ನಾಡಿಗೆ ಏನಂದರೆ ಏನನ್ನ ಸ್ವೀಟ್ ಮಾಡ್ಬೇಕು ಅನ್ಕೊಂಡಿನಿ. ಇವಾಗ ಸ್ಕೂಲ್ಗೆ ಹೋಗ್ತಾ ಇದ್ದೀನಿ, ಹಂಗಾಗಿ ಮಧ್ಯಾಹ್ನ ಬರ್ತೀನಿ. 1 ಗಂಟೆ, 1 ಗಂಟೆ ಮೇಲೆ 1:30, 2 ಆಗ್ತೈತೆ ಮನೆ ಬರೋಷ್ಟೊತ್ತಿಗೆ. ಆಮೇಲೆ ಬಂದು ಏನಾದರೂ ಮಾಡ್ಕೊಂತೀನಿ. ಇವಾಗ ಹೊಸ್ದಾಗಿ ನೋಡ್ತಾ ಇದ್ದೀರ ಫ್ರೆಂಡ್ಸ್, ಇದೇ ರೀತಿ ಸಪೋರ್ಟ್ ಮಾಡಿರಿ. ಇವಾಗ ಲೈವ್ ಮಾಡೋಕ್ಕಾಗಲ್ಲ, ಯಾಕಂದರೆ ನಮ್ಮ ಮನೆಯವ್ರು ಊರಿಗೆ ಹೋಗ್ಯಾರ. ಹಂಗಾಗಿ ಇದ್ರಾಗನೇ ನನಗೆ ಜಾಸ್ತಿ ಮಾತಾಡೋಕೆ ಬರಲ್ಲಲ್ಲ, ಹಂಗಾಗಿ ಲೈವಾಗಿ ಏನು ಬರಲ್ಲ, ವೀಡಿಯೋದಾಗ ಬರ್ತೀನಿ ನಾನು. ಫ್ರೆಂಡ್ಸ್, ಇದೇ ರೀತಿ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾವು ಇವತ್ತು ಅಡುಗೆ ಏನೇನು ಮಾಡ್ಕೊಂತ ನೋಡಿಸ್ ನಿಮಗೆ. ಫ್ರೆಂಡ್ಸ್, ಇವಾಗ ಏನೇನು ಅಡುಗೆ ಮಾಡ್ಕೊಂಡಿನಂತ ನೋಡಿಸ್ ನಿಮಗೆ. ರೀ, ಬೇಳೆ ಕುಚ್ಚಿಟ್ಟತೆ, ಬೆಲ್ಲ ಹಾಕಿ ಇಟ್ಟತ್ ನೋಡ್ರಿ. ರುಬ್ಬಬೇಕಿನ್ನ. ಇದು ಹೋಳಿಗೆ ಹಿಟ್ಟು ಕಲಸಿ ಇಟ್ಬಿಟ್ಟತ್ ನೋಡ್ರಿ ಅವಾಗೆ. ಯಾಕಂದರೆ ಹೋಳಿಗೆ ಎಷ್ಟು ಹಿಟ್ಟು ಬೇಯಿಸಿ ನಿಂತೈತೆ ಅಷ್ಟು ಚೆನ್ನಾಗಿ ಬರ್ತಾವೆ ಹೋಳಿಗೆ. ಇದೇ ನೋಡ್ರಿ ತಂದಿರೋದು ಹಿಟ್ಟು. ಇದ್ರ ಕುಟ್ಟ ಕರಿಗಡುಬುಗನೇ ಮಾಡ್ಬೋದು, ಸಮೋಸಗನ ಮಾಡ್ಬೋದು, ಪೂರಿಗನ ಮಾಡ್ಬೋದು. ಇವಾಗ ಇಲ್ಲಿ ಬಂದ್ಬಿಟ್ಟು ಅನ್ನ. ಅನ್ನ ಅಳ್ಬಿಟ್ಟತ್ ನೋಡ್ರಿ. ಅನ್ನ ಆಗೈತೆ, ಅವಾಗೆ ಆಫ್ ಮಾಡಿಬಿಡ್ತೀನಿ. ಈ ಕಡೆ ಬಾಮ್ಮ. ಇದು ಬಂದು ಹೋಳಿಗೆ ಸಾಂಬಾರು.
ಹೋಳಿಗೆ ಸಾರು ನೋಡ್ರಿ. ಇದಕ್ಕೆ ಸ್ವಲ್ಪ ಧನಿಯಾದ ಪುಡಿ, ಖಾರ ಪುಡಿ, ಉಪ್ಪು, ಅರಿಶಿನ ಮತ್ತು ಮೇನ್ ಹುಣ್ಸೆಹಣ್ಣು ಇದೆಲ್ಲ ಹಾಕಿ, ಇದು ಬೇಳೆ ಕುಚ್ಚಿಂಡ್ರಿ ನೀರು ಇರ್ತಾವಲ್ಲ, ಆ ನೀರು ತಗೊಂಡು ಹೋಳಿಗೆ ಸಾರು ಮಾಡ್ಕೊಂತೀನಿ ನೋಡ್ರಿ. ಇದಂಗೆ ಅಲ್ಲ, ಕೊತ್ತಂಬರಿ, ಬೆಳ್ಳುಳ್ಳಿ, ಸ್ವಲ್ಪ ಮೆಣಸು ಅವೆಲ್ಲ ಮಿಕ್ಸಿ ಹಾಕಿ ಒಂದೇ ಸಲ ಕಲಸಿ ಇಟ್ಬಿಟ್ಟಿನಿ. ಇದು ನಾವು ಕುಕ್ಕರ್ನಾಗೆಲ್ಲ ಹಂಗಾಗಿ ಸಾರೆಲ್ಲ ಮ್ಯಾಕ್ ಉಕ್ಕಿ ಬಿಡ್ತೈತೆ ಅಂತೇಳಿ ಪ್ಲೇಟ್ ಮುಚ್ಚಿನಿ ನಾನು. ಬೇಸ್ ಒಂದು ಅರ್ಧ ಗಂಟೆ ಕುಚ್ಕೊಂಡ್ರೆ ಸಾರೆಲ್ಲ ರೆಡಿ ಆಗಿರ್ತೈತೆ. ಅವಾಗ ಲಾಸ್ಟಿಗೆ ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ, ಸಾಸಿವೆ, ಜೀರಿಗೆ ಅವೆಲ್ಲ ಹಾಕಿ ಒಗ್ಗರಣೆ ಕೊಡ್ತೀನಿ.
ನಾನು ಮೊನ್ನೆ ಮಾಡಿದ್ದೆ ಅಷ್ಟೇ ಸುತ್ತ ಅನ್ಕೊಂಡು ಹೋಗ್ತಾಳೆ.
ಫ್ರೆಂಡ್ಸ್, ಇವಾಗ ಅನ್ನ ರೆಡಿ ಆಯ್ತು ನೋಡ್ರಿ, ಹೋಳಿಗೆ ಸಾರು. ಇದು ಸೊಂಡಿಗೆ ಹೋಳಿಗೆ ನೋಡ್ರಿ.
ಒಂದು ರೊಕ್ಕ ಕಡೀಲಿ ಫ್ರಿಜ್ಜಿನಾಗ ಸೀದಾ ಹಾಕು.
ನೋಡ್ರಿ ಎಷ್ಟು ಚೆನ್ನಾಗಾಗ್ಯಾವ.
ರೊಕ್ಕ ಹಾಕು.
ಎಲ್ಲ ಸುಟ್ಟಿದ್ವೆಲ್ಲ ಹಂಗೆ ಬಿಸಿವೆಲ್ಲ ತಗೊಂಡು ತಗೊಂಡು ಹಾಕೈತೆ ನೋಡ್ರಿ, ಒಂದ್ರ ಮೇಲೆ ಒಂದು, ಒಂದ್ರ ಮೇಲೊಂದು. ಇವಾಗ ಅಡುಗೆ ಎಲ್ಲ ಮಾಡೋದಾಯ್ತಲ್ಲ, ಇವಾಗ ಕೇಕೆಲ್ಲ ರೆಡಿ ಮಾಡ್ತಾಯಿದ್ದೀವಿ.
ಅಗಲ ಮಾಡ್ಕೊಪ್ಪ, ಸುತ್ತರ ಕುಂದರ ಕುಂದರ್ಲದ ಸಿದ್ದಮ್ಮ.
ಮಾಡ್ತಿದ್ದೀರಲ್ಲ ನೀವು?
ಎರಡು ಎರಡು ಕಡೆ ಅಂತ.
ಸಾಕಾಗಲ್ಲ. ಗಿಳಿ ಥರ ಬಂದತೆ ಮೂಗು. ಕಡಿಮೆ ಊದಿದ್ರೆ ಸೇಮ್ ಗಿಳಿ ಥರ ಆತ ನೋಡ್ರಿ. ಇದು ಈ ಥರ ಕೋಗಿಲ ಥರ. ಈ ಥರ ದೊಡ್ಡ ದೊಡ್ಡ.
ಯಾಕೆ ಅದು ಯಾವ್ದಾರು ಹಾಕ್ಯಂದ್ರೆ ಎಡೆಗೆ ಹಾಕ್ಯಲ್ಲ ಅವು.
ಹಾಂ.
ಹಾಂ.
ಕರೆಕ್ಟ್ ಬೇಸಿಗೆ ಬಿಟ್ಟೆ.
ಹಾಂ.
ಕಟ್ಟಿಯಾ? ದಾರ ದಾರ ಎತ್ತಾವ ಸಣ್ಣ.
ಯಾರನ್ನ ಬಿಸಾಕ್ಬಿಟ್ಟು.
ಹ್ಞೂ, ಸಾಕು.
ಅಲ್ಲಿ ನೋಡು ಒಂದ್ ಕಡೆ.
ಇರ್ಲ ಹಂಗ.
ಹಾಂ.
ಮತ್ತೆ ಕೊನೆ ಹಾಕಿದ್ರೆ ನಾನು ದಾರ ಸುತ್ತಿ ಮಾಡ್ತದ.
ಇರ್ಲಿ ಬಿಡು, ಇಲ್ಲ ಬಿಡು.
ಹ್ಞೂ.
ಹ್ಞೂ.
Happy birthday to you, Ajay.
Friends, ಇವಾಗ ಕೇಕ್ ಓಪನ್ ಮಾಡ್ತಾ ಇದಾರೆ ನೋಡ್ರಿ. ಕೇಕ್ ಹಂಗೈತೆ ಅಂತೇಳಿ ನೋಡಿಸ್ ನಿಮಗೆ. ಹಂಗೆ ಎಷ್ಟು ತಂದಾರ ಅಂತಗನ ಹೇಳ್ತೀನಿ. 1 ಕೆಜಿ ಕೇಕ್ ತಂದಾರ ನೋಡ್ರಿ. ಬಾಯ್ ಕಡಿಮೆ.
ಫ್ರೆಂಡ್ಸ್, ಇವಾಗ ಕೇಕ್ ಓಪನ್ ಮಾಡ್ತಾರ, ನೋಡೋಣ ಬನ್ನಿ. ನೋಡ್ರಿ, ಎಷ್ಟು ಸೂಪರ್ ಆಗೈತೆ.
Happy birthday Ajay Kumar.
ಎಲ್ಲ ಇಂಗ್ಲೀಷಲ್ಲಿ ಹಾಕ್ಯಾರ ನೋಡ್ರಿ, ನಮಗೇನು ಓದಕ್ಕೆ ಬರೋದಿಲ್ಲ ನಮಗೇನು. ಇದು ಹೋಗಿ ನಮ್ಮ ಐದನೇ ತಂದರ.
28/6/2024.
ನೋಡಿ ಫ್ರೆಂಡ್ಸ್, ಇಷ್ಟ ಐತೆ ಕೆಜಿ ಕೇಕ್ ಇದು.
ಡೇಟ್ ಅದು.
ಫ್ರೆಂಡ್ಸ್, ನೋಡ್ರಿ ಡಿಸೈನ್. ಅವಾಗಿಂದ ಅವಾಗ ಫ್ರೆಶ್ ಮಾಡ್ಕೊಡ್ತಾರ ಕೇಕು. ಅವ್ರ ಕಕ್ಕಪ್ಪ ನಿಂತ್ಕೊಂಡು ಮಾಡ್ಸ್ಕೊಂಬಂದಾರ ನೋಡ್ರಿ. ನೋಡಿದ್ರಲ್ಲ, ಮೇಲೆಲ್ಲ design.
ಇವನ್ನ ತಿಕ್ಕ ಪಕ್ಕ ಕೆಳಕ್ಕೆ ಬಿಡು.
Happy birthday to Ajay. Happy birthday to Ajay Kumar. Happy birthday to you.
ಅಲ್ಲೈತೆ.
Happy birthday to Ajay Kumar. Happy birthday to you.
Happy birthday to Ajay.
Friends,
ಮತ್ತೆ ನಿಮಗೆ.
ಫಸ್ಟ್ ನಿಮಗೆ ನೋಡಿ ಫ್ರೆಂಡ್ಸ್, ನನ್ನ ಮಗ್ಗ ಎಲ್ಲರೂ ಆಶೀರ್ವಾದ ಮಾಡ್ರಿ.
ನಾನು
ಅರ್ಧ.
ಬನ್ನಿ ನೀನು.
ಫ್ರೆಂಡ್ಸ್, ಇವಾಗ ನಮ್ಮ ತಾತ ನಮ್ಮ ಅಜ್ಜಿಗೆ ತಿನ್ನಿಸ್ತಾನೆ ನೋಡ್ರಿ ಕೇಕ್.
ಓಡ್ರಪ್ಪ, ನಿನ್ನದ ಕಟ್ಬಿಡ್ರ ಅಲ್ಲಿ.
ಅಜಯ್, ಸ್ಮೆಲ್.
ಯಪ್ಪ, ಇತ್ತ ನೋಡಪ್ಪ.
ಸುಮ್ಮನೆ.
ಬೇಸ್ ದುಡ್ಸ್ಯಂದು ಹಾಳು ಮಾಡ್ತಾರ. ತೊಟ್ಟು ಬಿಡ್ತಾನ ಅದೇನು?
ಈ ಕಡೆ ನೋಡ್ಕೊಂಡೆ ನೀನು.
ಬರೇ.
ಇತ್ತ ನೋಡ್ರಿ ಜೊತೆ. ನಮ್ಮ ಅಪ್ಪಗ ನಾನು.
ಫ್ರೆಂಡ್ಸ್, ನಮ್ಮ ಅಪ್ಪರಿಗೆ ನೋಡಿದ್ದು, ನಮ್ಮ ಮಾಮನಿಗೆ ಎಲ್ಲರಿಗೂ ಇದು. ಇನ್ನ ಕೇಕ್ ಉಳಿದಿದ್ದೆ, ಅದೆಲ್ಲ ನಮ್ಮ ಮಾಮನಿಗೆ, ನಮ್ಮ ಅವ್ವರಿಗೆ.
ಫ್ರೆಂಡ್ಸ್, ಅವರಪ್ಪ ಊರಿಗೆ ಹೋಗ್ಯಾರ, ಅವರಪ್ಪ ಇಲ್ಲ. ಅವರಪ್ಪನಿಗೋಸ್ಕರ ಇದು ನೋಡ್ರಿ. ಇದು ಫ್ರಿಜ್ನಾಗ ಇಟ್ರೆ ಸೂಪರ್ ಆಗಿರ್ತದಲ್ಲ, ಹಂಗಾಗಿ ಅವರಪ್ಪಗ ಇದು ಇಲ್ಲಲ್ಲ ಊರಾಗ, ಹಂಗಾಗಿ ಇವಾಗ ನೋಡ್ತದ ನೋಡ್ರಿ.
ಕೂಡ ಅನ್ಸ.
ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದಾಗ ಕಲಿಯೋಣ.